ಈ ಸ್ಮರಣೆಯನ್ನು ಮಾಡುವುದು ಎಷ್ಟು ಅವಶ್ಯದನೋ ಅಷ್ಟೇ ಇಂದಿನ ವಿಚಾರ ಏನು ಗ್ರಾಮ ಸಂಸ್ಕೃತಿ ಬಗ್ಗೆ ವಿಚಾರ ಮಾಡೋದನ್ನು ಅಷ್ಟ ಅವಶ್ಯದ ಅಂತ ತಿಳ್ಕೊಂಡೆ. ಬಹುತೇಕ ಎಲ್ಲ ಅಧ್ಯಕ್ಷ ಗುರುಗಳನ್ನ ಆದಿಯಾಗಿ ಎಲ್ಲರೂ ಈ ವಿಚಾರವನ್ನು ಅನೇಕ ಜನಗಳ ಮುಂದೆ ಹಂಚಿಕೊಳ್ಳಿಕ್ಕೆ ಇವತ್ತೊಂದು ಸುದಿನ ಅಂತ ಅನ್ನಿಸ್ತದೆ. ಬಹುತೇಕ ಇಲ್ಲಿ ಕೂತವರೆಲ್ಲರೂ ನಿಮ್ಮ ಗ್ರಾಮ ಬಿಟ್ಟು ಬಿಜಾಪುರಕ್ಕೆ ಬಂದಿರಿ. ಬಹುತೇಕ ಕೈ ಎತ್ತಿ ಹೇಳ್ರಿ, ಎಷ್ಟು ಮಂದಿ ಗ್ರಾಮ ಬಿಟ್ಟು ಬಂದವರಿದ್ದೀರಿ? 100ಕ್ಕೆ 90ರಷ್ಟ ಎಲ್ಲೇ ನಿಮ್ಮ ಗ್ರಾಮ ಬಿಟ್ಟು ಬಿಜಾಪುರಕ್ಕೆ ಬಂದಿರಿ. ಆದರೆ ನಿಮಗೆ ಸ್ವಲ್ಪ ಎದೆ ಮುಟ್ಕೊಂಡು ನೋಡ್ರಿ, ನಮ್ಮ ಗ್ರಾಮ ಚಲೋನೋ ಏನು ವಿಜಾಪುರ ಚಲೋನೋ? ಭಾಳ ಜನ ಹೊರಗೆ ಹೇಳಲಿಕ್ಕಾಗೋದಿಲ್ಲ, ನಮ್ಮ ಗ್ರಾಮ ಚಲೋ ಐತಿ ಅಂತ ಹೇಳಿದ್ರೆ ಮನ್ಯಾನವ್ರನ್ನ ನಿಮಗೆ ಗ್ರಾಮಕ್ಕೆ ಕಳಿಸ್ತಾರೆ, ಹೌದಿಲ್ಲ? ವಿಜಾಪುರ ಚಲೋ ಅಂತ ಅಂದು ಊರಿಗೆ ಹೋದ್ವಪ್ಪ ಅಂತಂದ್ರೆ ಗ್ರಾಮದಾಗಿದ್ದವ್ರು ನಿಮ್ಮನ್ನು ಗ್ರಾಮದಾಗ ಇಟ್ಕೊಳ್ಳಲ್ಲ, ಮತ್ತೆ ಯಾಕೆ ಬಂದೆ ಅಲ್ಲಿಗೆ ಹೋಗಂತಾರೆ. ಇಷ್ಟು ಪರಿಸ್ಥಿತಿ ಆಗ್ಯದ. ಸಿದ್ದಣ್ಣ ಬಿದಿರಿ ಹೇಳಿದ್ರಲ್ಲ, ಹೊಟ್ಟೆ ಅಂತ ಹೇಳ್ಕೊಳಕ್ಕಾಗಂಗಿಲ್ಲ ಅಂತ ತಿಳ್ಕೊಂಡು ಹಂಗಾಗ್ಯದ. ಆದ್ರೆ ಇದೊಂದು ಸುದಿನ ಪೂಜ್ಯರ ಸ್ಮರಣೆ ಮಾಡ್ಕೊಂತ ಮಾಡ್ಕೊಂತ ನಮ್ಮ ಬದುಕು ಏನಿತ್ತು ಅನ್ನೋದನ್ನು ಮೆಲುಕು ಹಾಕ್ಕೊಳಕ್ಕೆ ಇದೊಂದು ಒಳ್ಳೆ, ಅವ್ರ ಸ್ಮರಣೆ ಮಾಡೋದ್ರ ಜೊತೆಗೆ ನಮ್ಮ ಉದ್ಧಾರ ನಾವು ಮಾಡ್ಕೊಳ್ಳೋದು. ಆ ದೃಷ್ಟಿಯಿಂದ ಇವತ್ತು ಪೂಜ್ಯರ ಜೊತೆಗೆ ನಾವು ಅನೇಕ ಗ್ರಾಮಗಳನ್ನ ಅಡ್ಡಾಡೀವಿ. ಪೂಜ್ಯರು ಅನೇಕ ಗ್ರಾಮಗಳಿಗೆ ಹೋಗಿ ಹೋಗಿ ಅಲ್ಲಿಯ ಜನರಿಗೆ ಒಳ್ಳೆಯ ಸಂಸ್ಕೃತಿಯನ್ನು, ಸಂಸ್ಕಾರವನ್ನು ನೀಡಿದ್ದದ. ಇವತ್ತು ಭಾಳ ಗ್ರಾಮಗಳೂ ಅಷ್ಟೇ ಕೆಟ್ಟುಬಿಟ್ಟವ್ರಿ. ಯಾಕಂದ್ರೆ ಈ ಚುನಾವಣೆ ಅನ್ನುವಂಥದ್ದು ಈ ಗ್ರಾಮ ಪಂಚಾಯತಿಗೆ ಬಂತಲ್ಲ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲದಕ್ಕೂ ಬಂದು ಜನರ ಮನಸ್ಸನ್ನು ಭಾಳ ಕದಡ್ಬಿಟ್ಟವು. ನಾವು ಗ್ರಾಮದೊಳಗೆ ಇದ್ದು ಸಾಲಿ ಕಲ್ತವ್ರೆ, ನಂತರ ಪಟ್ಟಣಕ್ಕೆ ಬಂದಿರ್ಬೋದು. ಆದರೆ ಗ್ರಾಮದೊಳಗಿದ್ದಾಗ, ನಾವು ಪಟ್ಟಣದಾಗಿದ್ದಾಗ, ನಾವು ಸಾಲಿ ಕಲಿಯುವಾಗಿದ್ದಾಗೂ ಸಹಿತ ನಾವು ಯಾರು ನೀ ಯಾವ ಜಾತಿ ಅವನ ನಮ್ಗೆ ಗುರ್ತಿದ್ದಿದ್ದಿಲ್ಲ.
ಹಂಗೆ ಆವತ್ತಿನ ದಿನಮಾನಗಳಿದ್ದವು. ಈ ಸಣ್ಣ ಹುಡುಗನ ಹೋಗಿ ಕೇಳ್ರಿ, ನೀ ಯಾರಂತ ಕೇಳಿದ್ರೆ ಅವ ನಾ ಭಾರತೀಯ ಅಂತ ಎಂದೂ ಹೇಳೋದಿಲ್ಲ. ಹಿಂಗೆ ಮಾಡಿದವ್ರು ಯಾರಪ್ಪ ಅಂತಂದ್ರೆ ನಾವ, ಹಿಂಗೆ ಮಾಡಕ್ಕೆ ಹಚ್ಚಿದವರು ನಾವ. ಅದನ್ನೆಲ್ಲ ಮರೆತಿರ್ಬೇಕಾಗ್ಯದ. ಬಹುತೇಕ ಅಂದಿನ ದಿನಮಾನದೊಳಗೆ ನಾವು ಎಷ್ಟು ಆರಾಮಿದ್ದೀವಪ್ಪ ಅಂತ ಅನಿಸೋದನ್ನ ಬಿದಿರಿಯವರು ಹೇಳಿದರು. ಆದ್ರೆ ಇವತ್ತು ಅಷ್ಟು ಆರಾಮೂ ಇಲ್ಲ, ಅಂಥದ್ದು ಉಣೋದೂ ಇಲ್ಲ, ಅಂಥದ್ದು ಶ್ವಾಸನೂ ತಗೊಳಂಗಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ನಾವು ಅದೀವಿ. ಗ್ರಾಮ ಸಂಸ್ಕೃತಿ ಭಾಳ ಚಲೋ ಇತ್ತು ಅನ್ನೋದಕ್ಕೆ ಅನೇಕ ಮಾತುಗಳನ್ನ ನೀವೆಲ್ಲ ಕೇಳ್ತೀರಿ. ಆದ್ರೆ ಮನುಷ್ಯ ಈ ಫೆಸಿಲಿಟಿಗಳಿಗೆ ಮಾರು ಹೋಗ್ಬಿಟ್ಟಾನ. ಗ್ರಾಮಗಳೊಳಗೆ ತೊಂದರೆ ಇರ್ಬೋದು, ಆದ್ರೆ ಸುಖ ಅದ. ಆದ್ರೆ ಈ ಪಟ್ಟಣದೊಳಗೆ ಸುಖ ಅದ, ಆದ್ರೆ ನೆಮ್ಮದಿ ಇಲ್ಲ. ಇಂಥ ಪರಿಸ್ಥಿತಿ ಮಧ್ಯದಲ್ಲೂ ನಾವು ಇವತ್ತು ಆ ಸಂಸ್ಕೃತಿ ಏನದಲ್ಲ ಅದನ್ನ ಮೆಲುಕು ಹಾಕ್ಬೇಕಾಗ್ಯದ. ನೀವು ಇವತ್ತೆಲ್ಲ ಅನೇಕ, ನಾವು ಇವತ್ತಿನ ಮಾತಾಡೋದಲ್ಲ, ನಾ ಹಿಂದಿನ ಗ್ರಾಮಗಳ ಬಗ್ಗೆ ಮಾತನಾಡ್ತೀನಿ. ಆ ಗ್ರಾಮದೊಳಗೆ ಹೋದ್ರೆ ಎಲ್ಲರೂ ಕೂಡೆ ಒಂದ ಜಾತ್ರೆ ಇರ್ತಿತ್ತು. ಅದು ಗ್ರಾಮ ದೇವತೆ ಜಾತ್ರೆ ಇರ್ತಿತ್ತು, ಏನೋ ಒಂದು ಜಾತ್ರೆ ಇರ್ತೈತಿ. ಇವತ್ತು ಜಾತಿಗೊಂದು ಜಾತ್ರೆ ಆಗ್ಬಿಟ್ಟ, ಪ್ರತಿಷ್ಠೆ ಆಗ್ಬಿಟ್ಟತ್ತ ಅದು. ಅಲ್ಲಿ ಎಲ್ಲರೂ ಸೇರಿ ಮೊದಲು ನಾವೆಲ್ಲ ಸೇರಿ ಒಂದೇ ಜಾತ್ರೆ ಮಾಡ್ತಿದ್ವಿ. ಇಷ್ಟು ಚಂದ ಜಾತ್ರೆ ಆಕಿತ್ತು. ಆದರೆ ಅಂಗಡಿ ಪಿಂಗಡಿ ಏನೂ ಬಂದಿರ್ಲಿಕ್ಕಿಲ್ಲ. ಆದರೆ ಒಬ್ಬರು ಮನೆಯಿಂದ ಒಬ್ಬರು ಏನು ಮಾಡಿದಂಥ ಪದಾರ್ಥಗಳನ್ನು ವಿನಿಮಯ ಮಾಡಿಕೊಂಡು ಯಾವುದೂ ಜಾತಿ ಭೇದ ಇಲ್ದಂಗೆ ಎಲ್ಲರೂ ಒಬ್ರಿಗೊಬ್ರು ಇರ್ತಿದ್ವಿ. ಆದರೆ ಇವತ್ತು ಹಂಗದಿಲ್ಲ. ಎಲ್ಲರೂ ಭಾಳ ಪ್ರೀತಿಯಿಂದ ಕಾಣ್ತಿದ್ರು. ನಮ್ಮ ಪೂರ್ವಾಶ್ರಮದ ತಾಯಿ ಮನೆಯೊಳಗೆ MF Ingaligi ಅಂತ ಈಗ deputy director of college of ಆಗಿ ರಿಟೈರ್ ಆಗ್ಯಾರ, ಬೆಂಗಳೂರಾಗಿರ್ತಾರೆ. ಮುಸಲ್ಮಾನರು ನಮ್ಮ ಮನ್ಯಾಗಿದ್ದ ಸಾಲಿ ಕಲ್ತು, ನಮ್ಮ ಮನ್ಯಾಗಿದ್ದವ್ರು ಎಲ್ಲ ಕಾಕ, ಚಿಕ್ಕಪ್ಪ, ದೊಡ್ಡಪ್ಪ ಹಿಂಗೆ ಅನ್ಕೊಂತ ಇದ್ದಾವ. ಆದ್ರೆ ಇವತ್ತು ನಾವು ಹಂಗಿಲ್ಲ, ಅವ್ರ ಮನೆಗೆ ಹೋದ್ವಿ ಅಂದರೆ ಅಪರಾಧ ಮಾಡ್ದಂಗೆ ಆಗತ್ತೆ, ಇಷ್ಟ ಆಗ್ಬಿಟ್ಟದ. ಅನೇಕ ನಮ್ಮ ಮನೆಯೊಳಗ ಅನೇಕ ಜನ ದುಡ್ಯಾಕಿದ್ರು, ಆಳ್ ಮಗ ಅಂತಿದ್ರಿ. ನೀವೆಲ್ಲ ಕೇಳಿ, ನಮ್ಮ ಆಳ್ ಮಗ ಬಂದಿಲ್ಲ, ಇವತ್ತು ಯಾರು ಮಗ ಅನ್ನಂಗ. ಯಾಕಂದ್ರೆ ಮಗನ ಹಾಗೆ ಅವ ಇರುವಲ್ಲ, ಇವ್ರು ಅವನ ಮಗನ ಹಾಗೆ ನೋಡುವಲ್ಲ. ಎಲ್ಲೂ ಎರಡೂ ಹಂಗ ಅದಾವ.
ಅದಕ್ಕೆ ನಮ್ಮ ಭಾವ ಎಲ್ಲಿವರೆಗೂ ಶುದ್ಧ ಆಗಂಗಿಲ್ಲ, ನಮ್ಮ ಭಾಗ್ಯಕ್ಕೆ ಕೊರತೆ ಇರ್ತದೆ. ಅದಕ್ಕೆ ನಮ್ಮ ಭಾವ ಶುದ್ಧ ಆಗ್ಬೇಕಾಗಿತ್ತಪ್ಪ ಅಂದ್ರೆ ನಾವು ಮೊದಲ ಗ್ರಾಮದೊಳಗೆ ಹೆಂಗೆ ಪಟ್ಟಣದಾಗ ಇರ್ರಿ, ಎಲ್ಲೇ ಇರ್ರಿ, ನಮ್ಮ ಸುತ್ತಲಿನ ಪರಿಸರ ನಾವು ಚಲೋ ಮಾಡ್ಕೋಬೇಕು. ಭಾಳ ಚಲೋ ಹೇಳಿದ್ರಿ ಬಿದಿರಿ ಅವ್ರ ಮಾತು ಕೇಳಿದ ಮ್ಯಾಗ ಮಾತಾಡ್ಬೇಕಂತ ನನಗೆ ಹಿಂಗೆ ನೋಡಿ ಅಂದ್ರೆ ಈ ನೋಡಿ ಮಾತಾಡ್ಲೇನ್ರಿ ಗುರುಗಳು ಅಂತ ಅಂದ್ಕೊಂಡು ಮಾತಾಡ್ರಿ ಅಂದ್ವಿ. ಯಾಕಂದ್ರೆ ಮಾತು ಅವರು ಸ್ಪಾಂಟೇನಿಯಸ್ಲಿ ಬರ್ತೈತೆ. ಹೆಂಗಂದ್ರೆ ಆಳು ಹುರ್ದಂಗೆ ಅದಕ್ಕೆ ಏನು ದೇವರು ಮೆಮ್ರಿ ಪವರ್ ಕೊಟ್ಟಾರ ಏನೋ ಬಿದಿರಿ ಮುತ್ಯಾಗ. ಆ ಮೆಮ್ರಿ ಪವರ್ ನೋಡೇ ಗಾಬರಿ ಆಗಿದ್ದು ನಾನು. ಏನು ಹಂಗೆ ಸ್ಪಾಂಟೇನಿಯಸ್ಲಿ ಬರ್ತದೆ, ಹೆಂಗೆ ಅವ್ರ ಶಬ್ದ ಜೋಡಣೆ, ಪ್ರಾಸ ಇವೆಲ್ಲ ಯಾಕೆ ಬರ್ತಾವ ಅಂದ್ರೆ ಅನುಭವಿಸಿ ಅನ್ನತ್ತ. ಅನುಭವಿಸಿ ಬಿದಿರಿ ಮುತ್ತೆ ಅನುಭವಿಸಿ ಅನುಭವಿಸಿ ಆ ಮಾತುಗಳು ಬರ್ತಾವ. ಹಂಗೆ ಸುಖ ಅನ್ನೋದು ಒಮ್ಮೆ ಬಾ ಅಂದ್ರೆ ಹೆಂಗೆ ಬರ್ತದೆ. ಆದ್ರೆ ಇವತ್ತಿನ ನಮ್ಮ ಪಟ್ಟಣದ ಹುಡುಗರು ಸುಖ ಅನ್ನೋದು ಹೆಂಗೆ ಅಂದ ಕೂಡಲೇ ಈಗ ಕೆಲವು ದಿವಸದ ಹಿಂದೆ ಬಾಟ್ಲಿ ಮ್ಯಾಗ ಬರ್ದಾರ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ಅಂತ ಬರ್ದಾರ, ಅದ್ರ ಮ್ಯಾಗ ಬರ್ದಾರ 75% ಅದ್ರೊಳಗೆ ವಿಷಕಾರಿ ಅಂಶ ಅದ. ಅದನ್ನ ನಮ್ಮ ಹುಡುಗರು ಅದು ಕುಡಿದ್ರೆ ಸುಖ ಆಕತ್ತೆ ಅಂತ ತಿಳ್ಕೊಂಡ್ಬಿಟ್ಟಾರ. ಹಂಗಾಗಿರೋ ಪರಿಸ್ಥಿತಿ. ಯಾವಾಗ ಸುಖ ಅದ ಅದನ್ನ ಮರ್ತೀವಿ, ಯಾವಾಗ ದುಃಖನೇ ಸುಖ ಅಂತ ತಿಳ್ಕೊಂಡು ಬೆನ್ನ ಹೊರಟ್ಬಿಟ್ಟು ಕ್ಷಣಿಕ ಸುಖಕ್ಕಾಗಿ. ಆದ್ರೆ ಅದೇ ಹುಡುಗರು ನಮ್ಮ ಮಠದಾಗ ಅದಾವ, ಚಲೋ ಆಕಳದಾವ, 70-80 ಆಕಳದಾವ. ಹಾಲು ಉಣ್ಣಪ್ಪ ಅಂದ್ರೆ ಏ ಹಾಲು ಬ್ಯಾಡ್ರಿ ಅಂತಾವ, ಹಾಲು ದಕ್ಕೋದಿಲ್ರಿ, ನನಗೆ ಆಗಿ ಬರಂಗಿಲ್ರಿ ಅಂತಾವ. ಅದ ಅಂತದ್ ಬಾಟ್ಲಿ ತಂದು ಕೊಡ್ರಿ, ಕುಡ್ದು ಹಿಂಗೆ ಮಾಡಿ ಹಿಂದೆ ಜಾಡ್ಸಿ ಹೋಗಿತಾವ. ಇದನ್ನ ಕಲಿಸಿದವ್ರು ಯಾರು? ನಾವ. ನೀವು ಗ್ರಾಮೀಣದೊಳಗೆ ಹೋಗ್ರಿ, ಮನಿ ಒಳಗೆ ಆ ಗಗ್ರಿಗಟ್ಟಿ ಮುಂದೆ ದನ ಕಟ್ಟಕ್ಕೆ ಜಾಗ ಇರ್ತಿತ್ತು, ಅಲ್ಲಿ ಆಕಳ ಕಟ್ಟಿರ್ತಿದ್ರು, ಎತ್ತುಗಳು ಕಟ್ಟಿರ್ತಿದ್ರು. ಮುಂಜಾನೆ ತಾಯಿ ಆಕಳ ಹಿಂಗೆ ಮೂತ್ರ ಮಾಡಕತ್ತಂದ್ರೆ ಅದನ್ನ ಹಿಂಗೆ ಕೈಲೇ ತೊಗೊಂಡು ತೊಟ್ಟಲ್ದಾಗಿದ್ದ ಕೂಸಿಗೂ ಒಂದು ಹನಿ ಆಗ್ತಿದ್ಲು, ಮನಿಗೇನೆ ಹೊಡಿತಿದ್ಲು. ಯಾವ ಸೊಳ್ಳೆ ಇರ್ತಿದ್ದಿಲ್ಲ, ಯಾವ ಹುಳ ಬರ್ತಿದ್ದಿಲ್ಲ, ಏನೂ ಬರ್ತಿದ್ದಿಲ್ಲ, ವಾತಾವರಣ ಶುದ್ಧಿ ಇರ್ತಿತ್ತು. ಆ ಗ್ರಾಮದೊಳಗೆ ಆ ಮನೆಯೊಳಗೆ ಆಕ್ಸಿಜನ್ ಬಿಡುವಂಥ ಪ್ರಾಣಿ ಇತ್ತು. ಆಕಳ ಒಂದೇ ಪ್ರಾಣಿ, ಆಕ್ಸಿಜನ್ನ ತಗೊಂಡು ಆಕ್ಸಿಜನ್ನ ಬಿಡ್ತದೆ. ಅಂಥದ್ದು ಮನೆಯೊಳಗೆ ಇರ್ತಿತ್ತು ಅಂದ್ಮ್ಯಾಗ ನಿಮಗೆ ಏರ್ ಫ್ರೆಶ್ನರ್ ಅವು ಇವು ಹಾಕುವ ಅವಶ್ಯಕತೆನೇ ಇಲ್ಲ. ಅಷ್ಟು ಎಲ್ಲ ವ್ಯವಸ್ಥೆ ಇತ್ತು. ಸಾರಿಸೋದನ್ಕರ ಭಾರಿ ಅದು ಹಿಂದೆ ಉಳಿತಿ. ಈಗ ಏನು ನಾವೆಲ್ಲ ಜಡ್ಡಿಗೆ ನಾವೇ ಆಹ್ವಾನ ಮಾಡ್ಕೊಂಡಂಗೆ ಅವ್ರ ಮನ್ಯಾಗ ಹಾಕ್ಯಾರಲ್ಲ, ಗ್ರೆನೇಟ್ ಹಾಕ್ಯಾರ, ನೋಡ್ಬೇಕ ಹೋಗ್ರಿ ಅಂತ ಹೇಳಿ ಗಂಡ ಹಾಕು ವಿಚಾರ ಇದ್ದಿಲ್ಲ, ನಾವು ಸುಮ್ಮ ಶಾಬದಿ ಪರಿಸೆ ಹಾಕ್ತಿದ್ದಂದ್ರೂ ಅವ್ರ ಮನ್ಯಾಗ ಹಾಕ್ಯಾರಲ್ಲ ನೋಡ್ಬರ್ರಿ ನಿಮಗೇನು ತಿಳಿತೈತೆ ಅಂತ ಹೇಳಿ ಅವ್ರ ಮನ್ಯಾಗ ಒಂದು ಜಡ್ ಬಂದೈತೆ ಅಂತ ತೊಗೊಂಬರ್ರಿ ಅನ್ನಂಗೆ ಅದು.
ಅವ್ರ ಮನ್ಯಾಗ ಅಚ್ಚಗಡಿ ಮನ್ಯಾಗ ಚಲೋ ಜಡ್ ಬರ್ತೈತಿ, ಅದನ್ನು ತೊಗೊಂಬರ್ರಿ ಅಂದಂಗೆ. ಇಂಥ ಪರಿಸ್ಥಿತಿ ಒಳಗೆ ಅವ್ರ ಮನೆ ಸಂಸ್ಕೃತಿ ಅವರಿಗೆ, ನಮ್ಮ ಮನೆ ಸಂಸ್ಕೃತಿ ನಮ್ಮ. ಹಾಗೆ ಗ್ರಾಮೀಣ ಪ್ರದೇಶದೊಳಗಿದ್ದಂಥ ತೋಟದಾಗ ಇರ್ತಿದ್ರು. ಈಗೂ ತೋಟದಾಗ ಚಲೋ ಚಲೋ ಮನೆ ಕಟ್ಟ್ಯಾರ ರೈತರು, ಆದರೂ ಮತ್ತು ಅವರು ಟೈಲ್ಸ್ ಹಾಕ್ಯಾರ. ಮನೆ ಮುಂದೆ ಆಕಳ ಇಲ್ಲವೇ ಇಲ್ಲ, ಟ್ರ್ಯಾಕ್ಟರ್ ಬಂದು ನಿಂತು ಬಿಟ್ಟಾವ. ಆಕಳ ಇತ್ತಂದ್ರೆ ಎಷ್ಟು ಎಲ್ಲ ನೀವು ಕನೇರಿ ಅಜ್ಜಾರ ಮಾತೆಲ್ಲ ಕೇಳಿರಿ. ಈಗ ಹೊಸದಾಗಿ ಮತ್ತದೇ ಬರೋದು ಪ್ರಾರಂಭ ಆಗಿದೆ. ಬೆಂಗಳೂರೊಳಗೆ ಕೆಲವರು ಈ ಮಲೆನಾಡು ಗಿಡ ಲಕ್ಷ ಗಟ್ಟಲೆ ಕೊಟ್ಟು ತೊಗೊಂಬಂದು ಕಂಪೌಂಡ್ನಾಗ ಸಾಕ್ತಾರೆ. ಕಾರಣ ಏನಂದ್ರೆ ಆಕ್ಸಿಜನ್. ನಾವು ಹವೆ ಏನು ತೊಗೊಂತೀವಲ್ಲ ಅದು ಸುಮಾರದ ಹೊಲಸದ ಅಂತ ತಿಳ್ಕೊಂಡು ಆಕಳ ಸೇವಾ ಮಾಡೋದು, ಅದು ಮುಂಜಾನೆ ಮೈ ತಿಕ್ಕೋದು, ಕಸ ಹೊಡೆಯೋದು ಈಗ ಶುರುವಾಗಿದೆ. ಈಗ ತೋರ್ಸಾಕತ್ತಾರ. ಯಾವಾಗಂತಂದ್ರೆ ನರೇಂದ್ರ ಮೋದಿ ಅವ್ರು ಎರಡು ಆಕಳ ಕರ ಹಿಂಗೆ ಮಗ್ಗಲ್ದಾಗ ಇಟ್ಕೊಂಡು ಅಂತ ತರ್ಬೇಕು ನೋಡು ಅಂತಂದು. ನರೇಂದ್ರ ಮೋದಿ ಅಂತ ಆಕಳ ತರಕ್ ಹೋಗ್ರಿ 2 ಲಕ್ಷ ರೂಪಾಯಿ ಬೀಳ್ತೈತಿ. ನಮ್ಮ ಮನೆ ಹಿಂದೆ ಅದಾವ. ಅವ್ ಮನೆಗೆ ಮುಂದೆ ಬಂದು ನಿಂತಾಗ ಒಂದು ರೊಟ್ಟಿ ಕೊಟ್ಟು ಮೈ ತಿಕ್ಕ್ರಿ, ದಿನ ಬರ್ತೈತೆ ಅದು. ಸಾಕದ ಬೇಡ, ದಿನ ಬರ್ತೈತಿ. ಬಂದು ಮೈ ಬಂದಾಗ ಮೈ ತಿಕ್ಕಿ ಮಾಡಿ ಹೋಗ್ರಿ, ಮರುದಿವ್ಸ ಮತ್ತೆ ಬರ್ತದೆ ಮೈ ತಿಕ್ಕಪ್ಪ ಅಂತ. ರೊಟ್ಟಿ ಕೊಡೋದು ವಿಚಾರ ಮಾಡಂಗಿಲ್ಲ, ಮೈ ತಿಕ್ಕಂತದ್ದು. ಕಾರಣ ಏನಂದ್ರೆ ಆ ಸಂಸ್ಕೃತಿ ನಾವು ಕೊಡಬೇಕು ಮತ್ತು ಪಡಿಬೇಕು. ಇದು ಕೊಡ್ಕೊಳ್ಳೋ ವ್ಯವಹಾರ ಇದ್ದಂಗೆ ನಾವು ಯಾವಾಗಲೂ ಒಂದು ಮಾಡಾಕ್ತಾ ಇರಲಿಲ್ಲ, ನಮ್ಮ ಮಕ್ಕಳಿಗೂ ಕೊಡಾಕ್ತಾ ಇರಲಿಲ್ಲ. ಈಗ ನಮ್ಮ ಮಠ ಮಾನ್ಯಗಳಿಗೆ ಅಜ್ಜಾರ ಬಸವಲಿಂಗ ಅಜ್ಜಾರ ಏನು ಮಾಡ್ಯಾರ, ನಮ್ಮ ಮಠದಾಗ ದೇವಸ್ಥಾನಕ್ಕೆ ಬೋರ್ಡ್ ಹಾಕಿಬಿಟ್ಟಿವಿ. ಇವು ಮುಂಜಾನೆ ಎದ್ದು ಕೂಡಲೇ ಮುದುಕರು ತದುಕರು ಸಣ್ಣವರು ಗಂಡು ಹೆಣ್ಣು ಇಟ್ಟಿಟ್ಟ ಚೊಣ ಹಾಕೊಂಬರ್ತಾರೆ. ನಾ ಬೋರ್ಡ ಹಾಕ್ಬಿಟ್ಟಿನಿ ಅಜ್ಜ. ಅವ್ರು ಬಂದ್ರಪ್ಪ ಅಂದ್ರೆ ಒಂದು ತಾಸು ಮುಂಜಾನೆ ನಾನೇ ನಿಂತಿರ್ತೀನಿ. ಒಂದು ತಿಂಗಳು ನಾನೇ ನಿಂತೆ, ಹೆಂಗೆ ಸೆಕ್ಯೂರಿಟಿ ಗಾರ್ಡ್ ನಿಂತಂಗೆ ನಿಂತ, ತಮ್ಮ ಹೊರಗೆ ಹೋಗು, ಯಾಕ್ರಿ ಅಂತ, ನೀ ಚೊಣ್ಣದ ಉದ್ದಂದು ಹಾಕೊಂಬ ಆಮೇಲೆ ಒಳಗೆ ಬಂದು, ಅಮ್ಮ ತಾಯಿ ನೀ ಇಂಥದ್ದು ಹಾಕೊಂಬರಬೇಡ ಹೊರಗೆ ಹೋಗು. ಹೀಗೆಲ್ಲ ಕಲಿಸೋದು ಬಂದದ. ಅಜ್ಜ ಏನಲ್ಲ ಬಿದ್ರಿ ಅಜ್ಜ ಸ್ವಾಮಿಗಳು ಬಡಗಿ ತೊಗೊಂಡು ಗುಂಡು ಬಡಗಿ ತೊಗೊಂಡು ನಿಂತಾಗ ಇದು ಏನಾರ ಚಲೋ ಆಗ್ತದ ಅಂತ ತಿಳ್ಕೊಳದ ಅನಿವಾರ್ಯ ಆಗೈತೆ. ಮತ್ತೆ ನಿಂದಿರ್ಬೇಕೆ. ಆದ್ರೆ ಸ್ವಾಮಿಗಳು ಏನು ಮಾಡೋ, ಪರೂರಿನಿಂದ ಬಂದು ಆ ಮಠಕ್ಕಾಗಿರ್ತಾರೆ, ಬಡಗಿ ತೊಗೊಂಡು ನಿಂತಿರಂದ್ರೆ ಅನ್ನೋದನ್ನು ಹೇಳ್ದ ಬಿದ್ರಿ ಮುತ್ಯ. ಆದ್ರೂ ನಾವು ಈ ನಮ್ಮ ಸಂಸ್ಕೃತಿ ಉಳಿಸ್ಬೇಕಾದ್ರೆ ಬೆಳೆಸ್ಬೇಕಾದ್ರೆ ನಾವು ಗಟ್ಟಿಯಾಗಿ ನಿಂತ್ರನೇ ಉಳಿತೈತಿ. ತಾಯಿದಾರೆ ಭಾಳ ಎಲ್ಲರೂ ಅಪ್ಪಗಳು ಬಸವಲಿಂಗ ಅಪ್ಪಗಳು ನೀವು ಈಗಿನ ಇದ್ರೊಳಗೆ ಮಂದಿ ಧಾರ್ಮಿಕ ಇದಕ್ಕೆ ಪ್ರವಚನ ಕೇಳಕ್ಕೆ ಬರುವುದು ಹೆಚ್ಚಾಗ್ಯದ ಕಮ್ಮಿ ಆಗ್ಯದ ಅಂತ ಕೇಳಿರೋರು. ಕೇಳಿದ ಕೂಡಲೇ ಇಲ್ಲ ಅಪ್ಪಗಳು ಹೆಚ್ಚಾಗ್ಯದ, ಹೆಂಗಂತೀರಿ ಅಂತ. ಏನು ಹೆಚ್ಚಾಗ್ಯದ ಅಂತಂದ್ರೆ ಈಗ ಬಂದಾರಲ್ರಿ ಇವ್ರು ಹೆಚ್ಚಾಗ್ಯಾರ. ಯಾರು ಬರ್ಬೇಕಲ್ಲ ಈ ಸಂಸ್ಕೃತಿ, ಗ್ರಾಮೀಣ ಸಂಸ್ಕೃತಿ ಸಂಸ್ಕಾರ ಕಲಿಯಾಕ, ಅವ್ರು ಬರೋದು ಕಡಿಮೆ. ದಯವಿಟ್ಟು ನೀವು ಬರೋ ಮುಂದೆ ನಿಮ್ಮ ಮಕ್ಕಳನ್ನ ಕರ್ಕೊಂಬರ್ರಿ.
ಬುದ್ಧಿಜಿಯವರು ಅದನ್ನೇ ಹೇಳ್ತಾರೆ, ಯುವಕರಿಗೆ ತಯಾರು ಮಾಡಬೇಕು, ಯುವಕರಿಗೆ ಒಳ್ಳೇದು ಕಳಿಸ್ಬೇಕು. ನೀವು ಕರ್ಕೊಂಡ್ ಬಂದ್ರಪ್ಪ ಒಂದು ತಾಸು ಇಲ್ಲಿ ಕುಂದ್ರಾಕ ಹಚ್ಚ್ರಿ, ಮೊಬೈಲ್ ಗಿಬೈಲೆಲ್ಲ ಕಿಶೆದಾಗ ಇಟ್ಕೊಂಡು ಒಂದು ತಾಸು ಒಂದು ದಿವ್ಸ ಕಲಿಸ್ರಿ, ಅವ ತಾನೇ ಒಂದು ದಿವಸ ದಿವಸ ಬರ್ಲಿಕ್ಕೆ ಪ್ರಯತ್ನ ಮಾಡಿ. ಈಗ ನೀವೆಲ್ಲ ಮುಗ್ದತ್ತೆ, ನೀವು ನನ್ನ ಕಣ್ಣಿಗೆ ಕಾಣ್ತೀರಿ ಅಷ್ಟರು ನಿಮ್ದೆಲ್ಲ ಸುಮ್ ಏನ ಆಶ್ರಮಕ್ಕೆ ಹೋಗಿ ಬರೋಣ ನಡೀಪ ಅನ್ನಂಗೆ ಬಂದಿರ್ತೀರಿ. ಅವ್ರು ನೋಡಿ ಕರ್ಕೊಂಬಂದ್ರೆ ಅಂದ್ರೆ ಈ ಗ್ರಾಮ ಸಂಸ್ಕೃತಿ ಆಗಲಿ, ಧರ್ಮ ಸಂಸ್ಕೃತಿ ಆಗಲಿ, ಎಲ್ಲ ಸಂಸ್ಕೃತಿ ಸಂಸ್ಕಾರಗಳು ಇಂಥ ಒಂದು ಪವಿತ್ರ ಪರಿಸರದಾಗ ಸಿಗ್ತಾವೆ. ಅದಕ್ಕಾಗಿ ಸಿದ್ದೇಶ್ವರಪ್ಪ ಅವರು ಸ್ಮರಣೆ ಮಾಡೋದು ಉದ್ದೇಶ ಏನಂದ್ರೆ, ನಮ್ಮ ಸಂಸ್ಕೃತಿ ನಾವು ಉಳಿಸ್ಬೇಕು, ನಮ್ಮ ಮಕ್ಕಳಿಗೆ ನಾವು ಉಳಿಸ್ಬೇಕಾಗ್ಯದ. ಮೊನ್ನೆ ಒಂದು ದಿವ್ಸ ಕಾಲೇಜಿನಾಗ ಏನೋ ಒಂದು ಕಾರ್ಯಕ್ರಮ ಇತ್ತು, ಹೋಗಿದ್ದೆ. ಅವನ ಕಟಿಂಗ್ ನೋಡಿ ಹಿಂಗೆ ಮಾಡಿ ಹಿಂಗೆ ಕೂದಲ ಹಿಡಿದೆ. ಮ್ಯಾಗ ಹಿಂಗೆ ನಿಂತಿದ್ದೀವಿ ಅವು, ಹಿಂಗೆ ತೆಳಗೆ ಒಟ್ಟು ಮಾಡಿದ ಹಿಂಗೆ ಒಂದು ಟಪ್ಪರ್ಕಿ ಹಾಕೊಂಡಂಗೆ ನಿಂತಿದ್ದ. ಅವನು ಏನಿಲ್ಲ, ಅವ ಸರಳ ನನ್ನ ಮುಂದೆ ಬರಾಕತ್ತಿದ್ದ, ಗಪ್ನ ಹಿಡ್ದೆ, ಇವು ಯಾಕೆ ಹಿಂಗೆ ಮಾಡಿಯಪ್ಪ, ನಿಂಗೆ ಚಂದ ಕಾಣಿಸ್ತದ. ಅವ್ನು ಮಾತೇ ಆಡ್ಲಿಲ್ಲ. ಅವನು ನೋಡಿ ಒಂದು ನಮ್ಮ ಕಾಲೇಜ್ನಾಗ ಒಂದು 50 ಹುಡುಗರು ಓಡಿ ಹೋದವು. ಒಂದು 50 ಹುಡುಗರು ಓಡಿ ಓಡಿ ಎದಕ್ಕೆ ಓಡ್ತಾರ ಒಂದು ಸರ್ ಬೇಕಾದ್ರೆ ಇಲ್ಲಿ ಇಲ್ಲಿ ಹೋಗಿ ಓಡೇ ಹೋಗ್ಬಿಟ್ರು. ಒಂದು ದಿವ್ಸ ನಾ ಒಂದು ಹಿಡ್ದಿದ್ದಕ್ಕೆ ಹಂಗೆ ನಿಮ್ಮ ಹುಡುಗರಿಗೆ ಕಟಿಂಗ್ದಿಂದ ಹಿಡ್ಕೊಂಡು ಎಲ್ಲನೂ ಒಂದು ಸ್ವಲ್ಪ ಕಲಿಸಿದ್ರೆ ಕಲಿತಾವ. ಅವ ಯಾವನೋ ಹೀರೋ ಅಲ್ಲಿ ಕಟಿಂಗ್ ಮಾಡಿಸ್ಕೊಂಡ ಅಂತ ತಿಳ್ಕೊಂಡು ನಾವು ಹಂಗೆ ಮಾಡಿಸ್ಕೊಂಡ್ರೆ ನಮ್ಮ ಮುಖಕ್ಕೆ ಅದು ಚಲೋ ಕಾಣ್ತತೋ ಇಲ್ಲೋ ಅನ್ನೋದು ಗೊತ್ತೇ ಇಲ್ಲ ಅಂದ್ರೆ ಹೆಂಗೆ? ಆ ದೃಷ್ಟಿಯಿಂದ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಅವರು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಉದ್ಧಾರ ಏನು ಬಿದಿರಿ ಮತ್ತೆ ನಮ್ಮ ಉದ್ಧಾರ ನಾವೇ ಮಾಡ್ಬೇಕು, ನಮ್ಮ ಊರು ನಾವೇ ಉದ್ಧಾರ ಮಾಡ್ಬೇಕು. ಅಂದರೆ ಉದ್ಧಾರ ಆಗೋದು ಏನದಲ್ಲ, ಇದು ಶತಸಿದ್ಧ. ನೀವೇನು ಇಲ್ಲಿ ಬಂದಿರಲ್ಲ, ನಿಮ್ಮ ಮೊಮ್ಮಕ್ಕಳಿಗೆ ಏನು ಭಾಳ ಒತ್ತಾಯ, ಏನು ನಿಂದ ಕಾಲು ಹೋಗ್ಯದಂತ ಅನ್ನೋದನ್ನು ಬಿದಿರಿ ಮತ್ತೆ ಹೇಳಿ, ನಿನ್ನ ಕಾಲಪ್ಪ ಅದು, ನಮ್ಮ ಕಾಲು ನಮ್ಮ ಕಾಲು ಅಂತ ಅಂದಾಗ್ಯೂ ಸಹಿತ ಅವರು ಯಾವಾಗ ಪಕ್ವಾಗಿರ್ತಾರಲ್ಲ, ಅವ್ರಿಗೆ ಚಲೋ ಯಾವಾಗ ಕೇಳ್ಬೇಕು ಅನಿಸ್ತಿರ್ತದಲ್ಲ, ಅವ್ರನ್ನ ಮನವೊಲಿಸಿ ಬಂದಾಗಾದ್ರೂ ನಮ್ಮ ಸಂಸ್ಕೃತಿ ಬಿತ್ತಾಕ ಪ್ರಯತ್ನ ಮಾಡ್ರಿ. ಸಿದ್ದೇಶ್ವರಪ್ಪ ಅವ್ರದ್ದು ಈ ಗುರು ನಮನ ನೀವು ಅಲ್ಲೇ ಮನ್ಯಾಗ ಸಲ್ಲಿಸಿದಂಗೆ ಆಗ್ತದ ಅನ್ನೋಂಥ ಮಾತನ್ನು ಹೇಳಿ ನನಗೆ ಕರೆಸಿ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಾಗ ಪರಮ ಪೂಜ್ಯರಿಗೂ ಇಲ್ಲಿದ್ದ ಎಲ್ಲ ಸದ್ಭಕ್ತರಿಗೂ ಇನ್ನೊಮ್ಮೆ ಇನ್ನೊಮ್ಮೆ ನಮನಗಳನ್ನು ಸಲ್ಲಿಸಿ, ಗುರುಸ್ಮರಣೆ ಮಾಡೋದು ಅಂತಂದ್ರೆ ಸಿದ್ದೇಶ್ವರ ಅಪ್ಪಗಳ ಮುಂದೆ ಫೋಟೋದ ಮುಂದೆ ಬಂದು ಕೈ ಮುಕ್ಕೊಂಡು ಕುಂದ್ರೋದಕ್ಕಿಂತ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸಿದ್ದಾದರೆ ಖಂಡಿತವಾಗಿಯೂ ಅದು ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.